ಸಿಂಪಲ್ ಆಗಿರುವಂತಹ ಸಣ್ಣ ರೈಸ್ ಇಟ್ಕೊಂಡು ಇವತ್ತು ಬಿರಿಯಾನಿ ಮಾಡೋಣ. ಕೇರಳದಲ್ಲಿ ಹೋದ್ರೆ ಎಲ್ಲಾ ಹೋಟೆಲ್ಗಳಲ್ಲೂ ಕೂಡ ಕೈಮಾ ರೈಸ್ ಬಿರಿಯಾನಿನೇ ಸಿಗುತ್ತೆ. ಕೇರಳ ಕೈಮಾ ರೈಸ್ ಬಿರಿಯಾನಿ ಅಂತಾನೆ ಹೆಸರಿಡೋಣ. ಈ ವಿಡಿಯೋ ನೋಡೋ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋಕಂತೂ ಮರೆಯದಿರಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಇಶ್ಯೂಸ್ ನ್ಯಾಚುರಲ್ 2.0 ಯೂಟ್ಯೂಬ್ ಚಾನಲ್ಗೆ ಬಂದು ಕಮೆಂಟ್ ಮಾಡಿ, ರಿಪ್ಲೈ ಮಾಡೇ ಮಾಡ್ತೀನಿ. ಎಸ್, 2 ಗ್ಲಾಸ್ನಷ್ಟು ಕೈಮಾ ರೈಸ್ ತಕೊಂಡಿದ್ದೀನಿ. ಮಂಗಳೂರಿನಲ್ಲಿ ಇದನ್ನ ಗೀ ರೈಸ್ ಅಂತ ಕೇಳಿದ್ರೆ ಕೊಡ್ತಾರೆ, ಸಣ್ಣ ರೈಸ್ ಇದು. ಫಸ್ಟ್ ನಾನು ಕುಕ್ಕರ್ ನಲ್ಲಿ ರೈಸ್ ಇಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್, ಸ್ವಲ್ಪ ಕಟ್ ಮಾಡಿಟ್ಟಂತಹ ಈರುಳ್ಳಿ. ನನಗೆ ಪೆಪ್ಪರ್ ಫ್ಲೇವರ್ ತುಂಬಾ ಇಷ್ಟ, ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಆಡ್ ಮಾಡ್ತಾ ಇದ್ದೀನಿ. ಅಂಡ್ 3 ಏಲಕ್ಕಿ. ನಾನು 2 ಗ್ಲಾಸ್ ಅಕ್ಕಿನ ತಕೊಂಡಿದ್ದೀನಿ, ಇದಕ್ಕೆ 4 ಗ್ಲಾಸ್ ನೀರನ್ನ ಆಡ್ ಮಾಡ್ತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು, ಸ್ವಲ್ಪ ಸಾಲ್ಟ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಇನ್ನು ನೀರನ್ನ ಕುದಿಯೋಕೆ ಬಿಡೋಣ.
ನೀರು ಕುದಿದ ನಂತರ ನಾವು ವಾಶ್ ಮಾಡಿಟ್ಟಂತ ರೈಸನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಜಸ್ಟ್ ಒಂದೇ ಒಂದು ವಿಸಿಲ್ ಬರುವ ತನಕ ಇದನ್ನು ಬೇಯಿಸಿ ತೆಗಿಬೇಕು. ಎಸ್, ಇವಾಗ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಹುಡಿ, 1 ಟೇಬಲ್ ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡರ್ ಅಥವಾ 4 ಕಾಯಿ ಮೆಣಸು ಆಡ್ ಮಾಡಿದ್ರೆ ಸಾಕು. ಹಾಗೆ ನಾನು SRR biryani ಮಸಾಲವನ್ನ ತಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಆಡ್ ಮಾಡಿಕೊಂಡು ಇದನ್ನ ನಾವು ಪೇಸ್ಟ್ ಮಾಡಿ ಬರೋಣ. ಎಸ್, ಇವಾಗ ಜಸ್ಟ್ ಪೇಸ್ಟ್ ಆಗಿ ಸಿಕ್ಕಿದೆ. ಜಾಸ್ತಿ ನುಣ್ಣನೆ ಪೇಸ್ಟ್ ಮಾಡಬೇಕು ಅಂತೆಲ್ಲ, ಜಸ್ಟ್ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಮಾತ್ರನೇ ಸಾಕು. ಚಿಕನ್ ಮಸಾಲ ರೆಡಿ ಮಾಡೋಣ. 3 ಟೇಬಲ್ ಸ್ಪೂನ್ ಅಷ್ಟು ಕೊಕೊನಟ್, ಕ್ರಷ್ ಮಾಡಿಟ್ಟಂತಹ ಜಿಂಜರ್ ಅಂಡ್ ಗಾರ್ಲಿಕ್ ಪೇಸ್ಟ್ ಅನ್ನು ಹಾಕಿ ರೋಸ್ಟ್ ಮಾಡಿ ಕೊಡ್ತಾ ಇದ್ದೀನಿ. ಜಿಂಜರ್ ಅಂಡ್ ಗಾರ್ಲಿಕ್ ಬ್ರೌನ್ ಕಲರ್ಗೆ ಟರ್ನ್ ಆದಾಗ ಓನಿಯನ್ ಹಾಕಿ ಕೊಡೋಣ. ನಾನಿಲ್ಲಿ 2 ಈರುಳ್ಳಿಯನ್ನ ಹಾಕ್ತಾ ಇದ್ದೀನಿ. ಓನಿಯನ್ ಲೈಟ್ ರೆಡ್ ಕಲರ್ ಬಂದಾಗ ನಾವು ಇದಕ್ಕೆ ಸಾಲ್ಟ್ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಅಂಡ್ ಒಂದ್ ಸೈಡ್ ಅಲ್ಲಿ ಪ್ರಿಪೇರ್ ಮಾಡಿಟ್ಟಂತಹ ಮಸಾಲವನ್ನ ಆಡ್ ಮಾಡಿ ಕೊಡೋಣ. ಇದರ ಹಸಿ ಸ್ಮೆಲ್ ಹೋಗುವ ತನಕ 1 ಮಿನಿಟ್ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಿ ಕೊಡಿ. ಮಿಕ್ಸಿ ಜಾರ್ನಲ್ಲಿ ಉಳಿದಿರುವಂತಹ ಮಸಾಲೆಗೆ ಸ್ವಲ್ಪ ನೀರನ್ನು ಆಡ್ ಮಾಡಿಕೊಂಡು ಮಿಶ್ರಣ ಮಾಡಿ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. ಇನ್ನು ನಾವು ಕಟ್ ಮಾಡಿಟ್ಟಂತಹ ಟೊಮ್ಯಾಟೊವನ್ನು ಆಡ್ ಮಾಡಿ ಕೊಡೋಣ. ಟೊಮ್ಯಾಟೊ ಈರುಳ್ಳಿ ಬೆಂದಾದ ನಂತರ ಇದಕ್ಕೆ ಚಿಕನ್ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡಲಿಕ್ಕಿಲ್ಲ, ಜಸ್ಟ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಮಿಶ್ರಣ ಮಾಡ್ತಾ ಇರಿ. ಆವಾಗ ಅವಾಗ 15 ಟು 20 ಮಿನಿಟ್ಸ್ ಅಲ್ಲಿ ನಮ್ಮ ಚಿಕನ್ ಬೇಯುತ್ತೆ. ನಂತರ ನಾನಿಲ್ಲಿ ಲಾಸ್ಟ್ ಆಗಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮ ಚಿಕನ್ ಮಸಾಲ ಅಂತೂ ರೆಡಿ ಆಯ್ತು. ಇನ್ನೊಂದು ಸೈಡ್ ಅಲ್ಲಿ ಕುಕ್ಕರ್ ನಲ್ಲಿ ಬೇಯಿಸಿದ ರೈಸ್ ನೋಡೋಣ. ಜಸ್ಟ್ ಒಂದೇ ಒಂದು ವಿಸಿಲ್ ಸಾಕು, ಅವಾಗನೇ ಆಫ್ ಮಾಡಿ. ವಿಸಿಲ್ ಹೋದ ತಕ್ಷಣ ಈ ರೀತಿ ಬೆಂದಿರುತ್ತೆ. ಇವಾಗ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಮಸಾಲ ಮತ್ತು ಬಿರಿಯಾನಿ ಎರಡು ಸೇರಿಸಿ ದಮ್ನಲ್ಲಿ ಇಡೋಕಿದೆ. ಫಸ್ಟ್ ನಾನಿಲ್ಲಿ ರೈಸ್ ಎಲ್ಲ ರೆಡಿ ಮಾಡ್ಕೊಂಡು ಇಡ್ತಾ ಇದ್ದೀನಿ. ಒಂದು ಸೈಡಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಗೀಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿನ ಹಾಕಿ ಇದು ಬ್ರೌನ್ ಕಲರ್ ಬರುವ ತನಕ ರೋಸ್ಟ್ ಮಾಡಿ ತೆಗಿತಿದ್ದೀನಿ. ಫ್ಲೇಮ್ ಆಫ್ ಮಾಡಿದ ನಂತರ ಇದಕ್ಕೆ ನಾವು ದ್ರಾಕ್ಷಿ ಕೂಡ ಆ್ಯಡ್ ಮಾಡೋಣ.
ಜಸ್ಟ್ 50 ಗ್ರಾಮ್ ಮಾತ್ರನೇ ಇಲ್ಲಿ ನಾನು ದ್ರಾಕ್ಷಿ ಆ್ಯಡ್ ಮಾಡ್ತಾ ಇರೋದು. ಒಣ ದ್ರಾಕ್ಷಿ ಬಬಲ್ಸ್ ಬಂದಾಗ ನಾವು ಇದನ್ನ ರಿಮೂವ್ ಮಾಡಿ ತೆಗಿಬೇಕು. ಇನ್ನು ಗೋಡಂಬಿ ಮತ್ತು ದ್ರಾಕ್ಷಿ ಮಾಡಿ ಫ್ರೈ ಮಾಡಿರುವಂತಹ ಗೀಯನ್ನ ಒಂದ್ ಸೈಡ್ ಅಲ್ಲಿ ತೆಗೆದಿಡೋಣ. ಇದೇ ಪಾತ್ರೆಗೆ ಫಸ್ಟ್ ನಾನು ರೈಸ್ ಅನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿದ ನಂತರ ಇದಕ್ಕೆ ನಾವು ಮಸಾಲ ಐಟಮ್ಸ್ ಅನ್ನ ಆಡ್ ಮಾಡಿ ಕೊಡೋಣ. ಜಾಸ್ತಿ ಮಸಾಲ ಬಿರಿಯಾನಿ ತಿನ್ನೋರಾಗಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಇನ್ನು ಉಳಿದಿರುವಂತ ರೈಸ್ ಅನ್ನ ಇದರ ಮೇಲೆ ಆಡ್ ಮಾಡಿ ಕೊಡೋಣ. ಇನ್ನು ಇದನ್ನ ನೀಟಾಗಿ ಸ್ಪ್ರೆಡ್ ಮಾಡಿ ಕೊಡೋಣ. ಚೆನ್ನಾಗಿ ಸೆಟ್ ಮಾಡಿದ ನಂತರ ಲೈಟ್ ಆಗಿ ಇದನ್ನ ಪ್ರೆಸ್ ಮಾಡಿ ಕೊಡಿ. ಇನ್ನೊಂದು ಸ್ಪೂನ್ ಅನ್ನ ಯೂಸ್ ಮಾಡಿಕೊಂಡು ಈ ರೀತಿ ಹೋಲ್ ತೆಗೆದು ಕೊಡಿ. ಈ ರೀತಿ ಮಾಡೋದ್ರಿಂದ ದಮ್ನಲ್ಲಿ ನಾವು ಬಿರಿಯಾನಿ ಎಲ್ಲ ಇಟ್ಟಿದ್ರೆ ಇದು ಗಾಳಿ ಮೇಲೆ ಬರುತ್ತೆ. ಇದರಿಂದ ಫುಲ್ ನಮಗೆ ರೈಸ್ಗೆ ದಮ್ ಸಿಗುತ್ತೆ. ಈ ರೀತಿ ಹೋಲ್ ಹಾಕಿಲ್ಲ ಅಂದ್ರೆ ಕರಿದು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರ ನಾವು ಒಂದು ಸೈಡಲ್ಲಿ ತೆಗೆದಿಟ್ಟಿರುವಂತಹ ಗೀಯನ್ನ ಇದರ ಮೇಲೆ ಆ್ಯಡ್ ಮಾಡಿ ಕೊಡೋಣ. ಇನ್ನು ಇದರ ಮೇಲೆ ನಾವು ಫ್ರೈ ಮಾಡಿರುವಂತಹ ದ್ರಾಕ್ಷಿ ಮತ್ತು ಗೋಡಂಬಿಯನ್ನ ಆ್ಯಡ್ ಮಾಡಿ ಕೊಡೋಣ. ಒಂದು 10 ಮಿನಿಟ್ಸ್ ಇದನ್ನು ನಾವು ಗಟ್ಟಿಯಾಗಿ ಮುಚ್ಚಳ ಹಾಕಿ ದಮ್ನಲ್ಲಿ ಬೇಯಿಸಿ ತೆಗೆಯುವಂಥದ್ದು. 15 ಮಿನಿಟ್ಸ್ ಆದ ನಂತರ ನಮ್ಮ ಬಿರಿಯಾನಿ ಅಂತೂ ರೆಡಿ ಆಗಿದೆ. ಕೈಮಾ ರೈಸ್ ಬಿರಿಯಾನಿ ಅಂತೂ ತುಂಬ ತುಂಬ ಟೇಸ್ಟಿ ಆಗುತ್ತೆ. ನನಗಂತೂ ತುಂಬ ಇಷ್ಟ. ಹಾಗೆಯೇ ಈಸಿಯಾಗಿ ಕೂಡ ಫಾಲೋ ಮಾಡಬಹುದು. ಒಂದ್ಸಲ ನೀವು ಟ್ರೈ ಮಾಡಿಕೊಂಡು ಫೀಡ್ಬ್ಯಾಕ್ ಹೇಳೋಕ್ಕಂತೂ ಮರೆಯದಿರಿ. ನೋಡಿದ್ರಲ್ವಾ, ಇವಾಗ ಬಿರಿಯಾನಿ ಅಂತೂ ರೆಡಿ ಆಯಿತು. ಜಸ್ಟ್ 20 ಮಿನಿಟ್ಸಲ್ಲಿ ನಮಗೆ ಈ ಬಿರಿಯಾನಿನ ರೆಡಿ ಮಾಡಬಹುದು. ಇವತ್ತಿನ ಈ ಬಿರಿಯಾನಿ ಈಸಿನ ಟಫ್ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಇಷ್ಟ ಆಗಿದ್ರೆ ಲೈಕ್ ಮಾಡೋಕ್ಕಂತೂ ಮರೆಯದಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿಕೊಂಡು ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.